ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ರಾಜ್ಯ ಹಾಗೂ ದೇಶ.
ಪ್ರಮುಖ ಸುದ್ದಿಗಳನ್ನು ಒಂದೇ ವಿಡಿಯೋದಲ್ಲಿ ನಿಮಗಾಗಿ ತಂದಿದ್ದೇವೆ. ವಿಡಿಯೋನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಸುದ್ದಿಯಲ್ಲೂ ಕೂಡ ಮುಖ್ಯ ಮಾಹಿತಿಗಳಿವೆ. ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವರ್ಷ ರಾಜ್ಯದಲ್ಲಿ 900 ಕರ್ನಾಟಕ ಪಬ್ಲಿಕ್ ಶಾಲೆಗಳು ಶುರು. ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರ ಮೌನ, CM ಸಿದ್ದರಾಮಯ್ಯನವರ ಆರೋಪ. ಬಿಹಾರ ಚುನಾವಣೆ ಎನ್ಡಿಎ ಭರ್ಜರಿ ಗೆಲುವು, 10,000 ರೂಪಾಯಿ ನೀಡಿದ್ದು ಹೇಗೆ, ಸಚಿವ ಗುಂಡೂರಾವ್ ಆಕ್ಷೇಪ. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತಿದೆ, ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಫೋಟಕ ಹೇಳಿಕೆ. ಶಕ್ತಿ ಯೋಜನೆ ಕುರಿತಂತೆ ಕೆನ ರಾಜಣ್ಣ ಅವರ ಕಿಡಿ. ಉಚಿತ ಬಸ್ ಓಡಿ ಮತ ಬಿಜೆಪಿಗೆ. ಗೃಹಲಕ್ಷ್ಮಿ ಯೋಜನೆ ಹಣ CM ಸಭೆಯಲ್ಲಿ ಹೊರಬಿದ್ದ ಹೊಸ ಸತ್ಯ. ಎಲ್ಲವನ್ನು ವಿವರವಾಗಿ ನೋಡೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. 900 ಕರ್ನಾಟಕ ಪಬ್ಲಿಕ್ ಶಾಲೆಗಳ ಘೋಷಣೆ. ಮೈಸೂರಿನಲ್ಲಿ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ವರ್ಷಕ್ಕೆ ಸುಮಾರು 900 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭ ಮಾಡುವ ನಿರ್ಧಾರವನ್ನು ಘೋಷಿಸಿದ್ದಾರೆ. ಅವರು ಹೇಳಿದ್ದು, ಮಕ್ಕಳ ದೇಶದ ಭವಿಷ್ಯ, ಗುಣಮಟ್ಟದ ಶಿಕ್ಷಣ ಕೊಡೋದು ಸರ್ಕಾರದ ಮೊದಲ ಆದ್ಯತೆ. ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು 65,000 ಕೋಟಿ ಹಣ ಮೀಸಲು ಮಾಡಿದೆ. ನಾನು ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಎಂದು CM. ಶಿಕ್ಷಣವಿದ್ದರೆ ಏನೂ ಅಸಾಧ್ಯವಿಲ್ಲ. CM ಅವರ ಈ ಹೇಳಿಕೆ ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ.
ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರು ಮೌನ. ಸಿದ್ದರಾಮಯ್ಯನವರು ಮತ್ತೊಂದು ಗಂಭೀರ ವಿಷಯವನ್ನು ಹೇಳಿದ್ದಾರೆ. ಅವರ ಮಾತು, ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು ಬಾಯಿ ತೆರೆಯುವುದಿಲ್ಲ. ಪ್ರತಿ ವರ್ಷ ಕರ್ನಾಟಕದಿಂದ ಕೇಂದ್ರಕ್ಕೆ 4.5 ಲಕ್ಷ ಕೋಟಿ ತೆರಿಗೆ ಹೋಗುತ್ತದೆ. ಹಿಂದಿರುಗುವುದು 60,000 ಕೋಟಿ ಮಾತ್ರ. 1 ರೂಪಾಯಿಗೆ 15 ಪೈಸೆ ಮಾತ್ರ ಕೊಡ್ತಾರೆ. 85 ಪೈಸೆ ಕೇಂದ್ರವೇ ಇಟ್ಟುಕೊಳ್ಳುತ್ತದೆ. ಇದು ಮಾತ್ರವಲ್ಲ, ಕೃಷ್ಣಾ ನದಿ ನೀರು ಹಂಚಿಕೆ ಸಂಬಂಧಿಸಿದ ವಿಷಯ 10 ವರ್ಷದಿಂದ ಬಾಕಿ. ಕಬ್ಬಿಗೆ ಬೆಂಬಲ ಬೆಲೆ ಹೆಚ್ಚಳ ಇಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ. ಈ ವಿಷಯಗಳ ಮೇಲೆ ಸಂಸತ್ತಿನಲ್ಲಿ ಯಾರೂ ಕರ್ನಾಟಕ ಪರವಾಗಿ ಧ್ವನಿ ಎತ್ತುತ್ತಿಲ್ಲ ಎಂದು CM ಸಿಟ್ಟಿನಿಂದ ಹೇಳಿದ್ದಾರೆ. ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಿಹಾರ ಚುನಾವಣೆ 10,000 ರೂಪಾಯಿ ನೀಡಿದರೆ ಕ್ರಮ ಏಕೆ? ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಜಯ ಸಾಧಿಸಿದ ವಿಷಯವನ್ನು ನಮ್ಮ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಹೇಳಿದ್ದು, ಚುನಾವಣೆ ಘೋಷಣೆ 4 ದಿನ ಬಾಕಿ ಇದ್ದಾಗ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಹಾಕಿದ್ದಾರೆ. ಇದು ಯಾವ ಜನಪರ ಕೆಲಸ ಅಲ್ಲ. ನೇರವಾಗಿ ಮತ ಖರೀದಿ. ಚುನಾವಣೆ ಆಯೋಗವೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಇದು ಯಕ್ತವ. ಅವರು ಮಾಧ್ಯಮಗಳ ಎದುರು ಬಹಳ ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಈ ಮೊತ್ತ ನೀಡಲು ಚುನಾವಣೆ ಆಯೋಗವೇ ಸಹಾಯ ಮಾಡಿಕೊಂಡಿದೆ. ಇದು ನ್ಯಾಯಸಮ್ಮತವಾಗಿ ಚುನಾವಣೆ ಅಲ್ಲ, ಆಮಿಷಕ್ಕೆ ಆಡಳಿತ ಹಣ ಬಳಸಿದ್ದಾರೆ. ಇಲ್ಲಿ ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಮಧ್ಯಂತರ ಚುನಾವಣೆ ಬರ್ತದೆ. ಆರ್ ಅಶೋಕ್ ಅವರ ಸ್ಫೋಟಕ ಹೇಳಿಕೆ. ಚಾಮರಾಜನಗರದಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ತಂದಂತಹ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಸಾರಾಂಶ, ಸಿದ್ದರಾಮಯ್ಯನವರು CM ಕುರ್ಚಿ ಬಿಡೋದಿಲ್ಲ, ಡಿಕೆ ಶಿವಕುಮಾರ್ ಕೂಡ ಸುಮ್ಮನೆ ಇರೋದಿಲ್ಲ. ಇವರಿಬ್ಬರ ತಿಕ್ಕಾಟದಿಂದ ಕಾಂಗ್ರೆಸ್ ಸರ್ಕಾರ ಬೀಳಬಹುದು. ಕರ್ನಾಟಕದಲ್ಲಿ ಬೇಗನೆ ಮಧ್ಯಂತರ ಚುನಾವಣೆ ಬರ್ತಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಿಗೆ ಎದುರಿಸುತ್ತದೆ. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಮೂಡಿಸಿದೆ. ಶಕ್ತಿ ಯೋಜನೆ ಮೇಲೆ ಕೆಎನ್ ರಾಜಣ್ಣ ಅವರ ಕಿಡಿ. ತುಮಕೂರಿನ ಮಧುಗಿರಿಯೊಂದರಲ್ಲಿ ಮಾತನಾಡಿದ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಶಕ್ತಿ ಯೋಜನೆ ಕುರಿತಂತೆ ಅಚ್ಚರಿ ಮೂಡಿಸುವ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು, ಮಹಿಳೆಯರು ಉಚಿತ ಬಸ್ ಪ್ರಯಾಣ ಬಳಸಿದ್ರು, ಆದರೆ ಚುನಾವಣೆಯಲ್ಲಿ ಮತ ಕಾಂಗ್ರೆಸ್ಗೆ ಹಾಕಿಲ್ಲ. ಲಕ್ಷಗಟ್ಟಲೆ ಸಂಬಳ ತಗೊಳ್ಳೋರು ಮಹಿಳೆಯರು ಕೂಡ ಉಚಿತ ಬಸ್ ಬಳಸ್ತಿದ್ದಾರೆ. ಶಕ್ತಿ ಯೋಜನೆಯನ್ನು ಜನಪ್ರಿಯತೆ ನಮಗಾದ ಮತಗಳ ಸಂಖ್ಯೆ ಸರಿ ಹೋಗುತ್ತಿಲ್ಲ. ಕಾಂಗ್ರೆಸ್ ನಾಯಕರ ಒಳಗಿನ ಅಸಮಾಧಾನವೂ ಈ ಹೇಳಿಕೆಯಲ್ಲಿ ಹೊರಬಿದ್ದಂತೆ ಕಾಣಿಸಿದೆ. ರಾಜ್ಯದಲ್ಲಿ ಈ ಹೇಳಿಕೆ ಈಗ ವಿವಾದಾತ್ಮಕವಾಗಿ ಕಾರಣವಾಗಿದೆ.
ಗೃಹಲಕ್ಷ್ಮಿ ಯೋಜನೆ ಹಣದ ಹೊಸ ಸತ್ಯ. ಇತ್ತೀಚೆಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ಪ್ರಶ್ನೆ ಕೇಳ್ತಿರುವುದು, ಹಣ ಯಾವಾಗ ಬರುತ್ತದೆ? ಕರ್ನಾಟಕ ಸರ್ಕಾರ ಹೇಳ್ತಿರುವುದು ಬೇರೆ, ಬ್ಯಾಂಕ್ ಕ್ರೆಡಿಟ್ ಬೇರೆ. ಈ ಗೊಂದಲಕ್ಕೆ ಕೊನೆಯ ಸ್ಪಷ್ಟನೆ ಬಂದಿದೆ. ಮೈಸೂರು ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಹೇಳಿದ ಮಾಹಿತಿ, ಜುಲೈ ತಿಂಗಳವರೆಗೆ 22ನೇ ಕಂತು ಮಾತ್ರ ಸಂಪೂರ್ಣವಾಗಿ ಜಮೆಯಾಗಿದೆಯಂತೆ. 23, 24ನೇ ಕಂತಿನ ಹಣ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದರೆ ಇನ್ನೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೆಪ್ಟೆಂಬರ್, ಅಕ್ಟೋಬರ್ ಕಂತು ಬಿಡುಗಡೆಯಾಗಿದೆ ಎಂದು ಹೇಳಿದ್ದರು. ಈ ಎರಡು ಹೇಳಿಕೆಗಳ ನಡುವಿನ ಗೊಂದಲದಿಂದ ಫಲಾನುಭವಿಗಳಿಗೆ ಚಿಂತೆ ಹೆಚ್ಚಾಗಿದೆ. CM ಮುಂದಿರುವ ಸಭೆಯಲ್ಲಿ ಅಧಿಕಾರಿಗಳಿಗೆ 22 ಕಂತುಗಳವರೆಗೆ ಮಾತ್ರ ಹಣ ಜಮೆ ಅಂತ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ 22 ಕಂತುಗಳ ತನಕ ಹಣ ಬಂದಿದ್ರೆ 23, 24 ಕಂತು ಕೂಡ ಬರಲಿದೆ. ಹಣ ಬಾರದಿದ್ದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತೂ ತಿಳ್ಕೋಬೇಕು ಸ್ನೇಹಿತರೆ ನೀವು. ನಮಸ್ಕಾರ ಸ್ನೇಹಿತರೆ, ರಾಜ್ಯ ಹಾಗೂ ದೇಶ ಪ್ರಮುಖ ಸುದ್ದಿಗಳನ್ನು ಒಂದೇ ವಿಡಿಯೋದಲ್ಲಿ ನಿಮಗಾಗಿ ತಂದಿದ್ದೇವೆ. ವಿಡಿಯೋನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಸುದ್ದಿಯಲ್ಲೂ ಕೂಡ ಮುಖ್ಯ ಮಾಹಿತಿಗಳಿವೆ. ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವರ್ಷ ರಾಜ್ಯದಲ್ಲಿ 900 ಕರ್ನಾಟಕ ಪಬ್ಲಿಕ್ ಶಾಲೆಗಳು ಶುರು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರ ಮೌನ, CM ಸಿದ್ದರಾಮಯ್ಯನವರ ಆರೋಪ. ಬಿಹಾರ ಚುನಾವಣೆ ಎನ್ಡಿಎ ಭರ್ಜರಿ ಗೆಲುವು, 10,000 ರೂಪಾಯಿ ನೀಡಿದ್ದು ಹೇಗೆ, ಸಚಿವ ಗುಂಡೂರಾವ್ ಆಕ್ಷೇಪ. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತಿದೆ, ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಫೋಟಕ ಹೇಳಿಕೆ. ಶಕ್ತಿ ಯೋಜನೆ ಕುರಿತಂತೆ ಕೆನ ರಾಜಣ್ಣ ಅವರ ಕಿಡಿ. ಉಚಿತ ಬಸ್ ಹೂಡಿ ಮತ ಬಿಜೆಪಿಗೆ, ಗೃಹಲಕ್ಷ್ಮಿ ಯೋಜನೆ ಹಣ CM ಸಭೆಯಲ್ಲಿ ಹೊರಬಿದ್ದ ಹೊಸ ಸತ್ಯ. ಎಲ್ಲವನ್ನು ವಿವರವಾಗಿ ನೋಡೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. 900 ಕರ್ನಾಟಕ ಪಬ್ಲಿಕ್ ಶಾಲೆಗಳ ಘೋಷಣೆ. ಮೈಸೂರಿನಲ್ಲಿ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ವರ್ಷಕ್ಕೆ ಸುಮಾರು 900 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭ ಮಾಡುವ ನಿರ್ಧಾರವನ್ನು ಘೋಷಿಸಿದ್ದಾರೆ. ಅವರು ಹೇಳಿದ್ದು, ಮಕ್ಕಳ ದೇಶದ ಭವಿಷ್ಯ, ಗುಣಮಟ್ಟದ ಶಿಕ್ಷಣ ಕೊಡುವುದು ಸರ್ಕಾರದ ಮೊದಲ ಆದ್ಯತೆ. ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು 65,000 ಕೋಟಿ ಹಣ ಮೀಸಲು ಮಾಡಿದೆ. ನಾನು ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಇಂದು CM ಶಿಕ್ಷಣವಿದ್ದರೆ ಏನೂ ಅಸಾಧ್ಯವಿಲ್ಲ. CM ಅವರ ಈ ಹೇಳಿಕೆ ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರು ಮೌನ. ಸಿದ್ದರಾಮಯ್ಯನವರು ಮತ್ತೊಂದು ಗಂಭೀರ ವಿಷಯವನ್ನು ಹೇಳಿದ್ದಾರೆ. ಅವರ ಮಾತು, ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು ಬಾಯಿ ತೆರೆಯುವುದಿಲ್ಲ. ಪ್ರತಿ ವರ್ಷ ಕರ್ನಾಟಕದಿಂದ ಕೇಂದ್ರಕ್ಕೆ 4-4.5 ಲಕ್ಷ ಕೋಟಿ ತೆರಿಗೆ ಹೋಗುತ್ತದೆ. ಹಿಂದಿರುಗುವುದು 60,000 ಕೋಟಿ ಮಾತ್ರ. 1 ರೂಪಾಯಿಗೆ 15 ಪೈಸೆ ಮಾತ್ರ ಕೊಡ್ತಾರೆ. 85 ಪೈಸೆ ಕೇಂದ್ರವೇ ಇಟ್ಟುಕೊಳ್ಳುತ್ತದೆ. ಇದು ಮಾತ್ರವಲ್ಲ, ಕೃಷ್ಣಾ ನದಿ ನೀರು ಹಂಚಿಕೆ ಸಂಬಂಧಿಸಿದ ವಿಷಯ 10 ವರ್ಷದಿಂದ ಬಾಕಿ. ಕಬ್ಬಿಗೆ ಬೆಂಬಲ ಬೆಲೆ ಹೆಚ್ಚಳ ಇಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ. ಈ ವಿಷಯಗಳ ಮೇಲೆ ಸಂಸತ್ತಿನಲ್ಲಿ ಯಾರೂ ಕರ್ನಾಟಕ ಪರವಾಗಿ ಧ್ವನಿ ಎತ್ತುತ್ತಿಲ್ಲ ಎಂದು CM ಸಿಟ್ಟಿನಿಂದ ಹೇಳಿದ್ದಾರೆ. ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಿಹಾರ್ ಚುನಾವಣೆ 10,000 ರೂಪಾಯಿ ನೀಡಿದರೆ ಕ್ರಮ ಏಕೆ? ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ NDA ಜಯ ಸಾಧಿಸಿದ ವಿಷಯವನ್ನು ನಮ್ಮ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಹೇಳಿದ್ದು, ಚುನಾವಣೆ ಘೋಷಣೆ 4 ದಿನ ಬಾಕಿ ಇದ್ದಾಗ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಹಾಕಿದ್ದಾರೆ. ಇದು ಯಾವ ಜನಪರ ಕೆಲಸ ಅಲ್ಲ. ನೇರವಾಗಿ ಮತ ಖರೀದಿ. ಚುನಾವಣೆ ಆಯೋಗವೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಇದು ಯಾತಕ್ವ ಅವರು ಮಾಧ್ಯಮಗಳ ಎದುರು ಬಹಳ ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಈ ಮೊತ್ತ ನೀಡಲು ಚುನಾವಣೆ ಆಯೋಗವೇ ಸಹಾಯ ಮಾಡಿಕೊಂಡಿದೆ. ಇದು ನ್ಯಾಯಸಮ್ಮತವಾಗಿ ಚುನಾವಣೆ ಅಲ್ಲ, ಆಮಿಷಕ್ಕೆ ಆಡಳಿತ ಹಣ ಬಳಸಿದ್ದಾರೆ. ಇಲ್ಲಿ ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಮಧ್ಯಂತರ ಚುನಾವಣೆ ಬರ್ತದೆ. ಆರ್ ಅಶೋಕ್ ಅವರ ಸ್ಫೋಟಕ ಹೇಳಿಕೆ. ಚಾಮರಾಜನಗರದಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ತಂದಂತಹ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಸಾರಾಂಶ, ಸಿದ್ದರಾಮಯ್ಯನವರು CM ಕುರ್ಚಿ ಬಿಡುವುದಿಲ್ಲ, DK Shivakumar ಕೂಡ ಸುಮ್ಮನೆ ಇರುವುದಿಲ್ಲ. ಇವರಿಬ್ಬರ ತಿಕ್ಕಾಟದಿಂದ ಕಾಂಗ್ರೆಸ್ ಸರ್ಕಾರ ಬೀಳಬಹುದು. ಕರ್ನಾಟಕದಲ್ಲಿ ಬೇಗನೆ ಮಧ್ಯಂತರ ಚುನಾವಣೆ ಬರ್ತಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು JDS ಒಟ್ಟಿಗೆ ಎದುರಿಸುತ್ತದೆ. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಮೂಡಿಸಿದೆ. ಶಕ್ತಿ ಯೋಜನೆ ಮೇಲೆ ಕೆಎನ್ ರಾಜಣ್ಣ ಅವರ ಕಿಡಿ. ತುಮಕೂರಿನ ಮಧುಗಿರಿಯೊಂದರಲ್ಲಿ ಮಾತನಾಡಿದ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಶಕ್ತಿ ಯೋಜನೆ ಕುರಿತಂತೆ ಅಚ್ಚರಿ ಮೂಡಿಸುವ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು, ಮಹಿಳೆಯರು ಉಚಿತ ಬಸ್ ಪ್ರಯಾಣ ಬಳಸಿದ್ರು, ಆದರೆ ಚುನಾವಣೆಯಲ್ಲಿ ಮತ ಕಾಂಗ್ರೆಸ್ಗೆ ಹಾಕಿಲ್ಲ. ಲಕ್ಷಗಟ್ಟಲೆ ಸಂಬಳ ತಗೊಳ್ಳುವವರು ಮಹಿಳೆಯರು ಕೂಡ ಉಚಿತ ಬಸ್ ಬಳಸುತ್ತಿದ್ದಾರೆ. ಶಕ್ತಿ ಯೋಜನೆಯನ್ನು ಜನಪ್ರಿಯತೆ ನಮಗಾದ ಮತಗಳ ಸಂಖ್ಯೆ ಸರಿ ಹೋಗುತ್ತಿಲ್ಲ. ಕಾಂಗ್ರೆಸ್ ನಾಯಕರ ಒಳಗಿನ ಅಸಮಾಧಾನವೂ ಈ ಹೇಳಿಕೆಯಲ್ಲಿ ಹೊರಬಿದ್ದಂತೆ ಕಾಣಿಸಿದೆ. ರಾಜ್ಯದಲ್ಲಿ ಈ ಹೇಳಿಕೆ ಈಗ ವಿವಾದಾತ್ಮಕವಾಗಿ ಕಾರಣವಾಗಿದೆ.
ಗೃಹಲಕ್ಷ್ಮಿ ಯೋಜನೆ ಹಣದ ಹೊಸ ಸತ್ಯ. ಇತ್ತೀಚೆಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ಪ್ರಶ್ನೆ ಕೇಳ್ತಿರುವುದು, ಹಣ ಯಾವಾಗ ಬರುತ್ತದೆ? ಕರ್ನಾಟಕ ಸರ್ಕಾರ ಹೇಳ್ತಿರುವುದು ಬೇರೆ, ಬ್ಯಾಂಕ್ ಕ್ರೆಡಿಟ್ ಬೇರೆ. ಈ ಗೊಂದಲಕ್ಕೆ ಕೊನೆಯ ಸ್ಪಷ್ಟನೆ ಬಂದಿದೆ. ಮೈಸೂರು ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಹೇಳಿದ ಮಾಹಿತಿ, ಜುಲೈ ತಿಂಗಳವರೆಗೆ 22ನೇ ಕಂತು ಮಾತ್ರ ಸಂಪೂರ್ಣವಾಗಿ ಜಮೆಯಾಗಿದೆಯಂತೆ. 23, 24ನೇ ಕಂತಿನ ಹಣ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದರೆ ಇನ್ನೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೆಪ್ಟೆಂಬರ್, ಅಕ್ಟೋಬರ್ ಕಂತು ಬಿಡುಗಡೆ ಆಗಿದೆ ಎಂದು ಹೇಳಿದ್ದರು. ಈ ಎರಡು ಹೇಳಿಕೆಗಳ ನಡುವಿನ ಗೊಂದಲದಿಂದ ಫಲಾನುಭವಿಗಳಿಗೆ ಚಿಂತೆ ಹೆಚ್ಚಾಗಿದೆ. CM ಮುಂದಿರುವ ಸಭೆಯಲ್ಲಿ ಅಧಿಕಾರಿಗಳಿಗೆ 22 ಕಂತುಗಳವರೆಗೆ ಮಾತ್ರ ಹಣ ಜಮೆ ಅಂತ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ 22 ಕಂತುಗಳ ತನಕ ಹಣ ಬಂದಿದ್ರೆ 23, 24 ಕಂತು ಕೂಡ ಬರಲಿದೆ. ಹಣ ಬಾರದಿದ್ದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತೂ ತಿಳ್ಕೋಬೇಕು ಸ್ನೇಹಿತರೆ ನೀವು. ನಮಸ್ಕಾರ ಸ್ನೇಹಿತರೆ, ರಾಜ್ಯ ಹಾಗೂ ದೇಶ ಪ್ರಮುಖ ಸುದ್ದಿಗಳನ್ನು ಒಂದೇ ವಿಡಿಯೋದಲ್ಲಿ ನಿಮಗಾಗಿ ತಂದಿದ್ದೇವೆ. ವಿಡಿಯೋನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಸುದ್ದಿಯಲ್ಲೂ ಕೂಡ ಮುಖ್ಯ ಮಾಹಿತಿಗಳಿವೆ. ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವರ್ಷ ರಾಜ್ಯದಲ್ಲಿ 900 ಕರ್ನಾಟಕ ಪಬ್ಲಿಕ್ ಶಾಲೆಗಳು ಶುರು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರ ಮೌನ, CM ಸಿದ್ದರಾಮಯ್ಯನವರ ಆರೋಪ. ಬಿಹಾರ ಚುನಾವಣೆ ಎನ್ಡಿಎ ಭರ್ಜರಿ ಗೆಲುವು, 10,000 ರೂಪಾಯಿ ನೀಡಿದ್ದು ಹೇಗೆ, ಸಚಿವ ಗುಂಡೂರಾವ್ ಆಕ್ಷೇಪ. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತಿದೆ, ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಫೋಟಕ ಹೇಳಿಕೆ. ಶಕ್ತಿ ಯೋಜನೆ ಕುರಿತಂತೆ ಕೆನ ರಾಜಣ್ಣ ಅವರ ಕಿಡಿ. ಉಚಿತ ಬಸ್ ಹೂಡಿ ಮತ ಬಿಜೆಪಿಗೆ, ಗೃಹಲಕ್ಷ್ಮಿ ಯೋಜನೆ ಹಣ CM ಸಭೆಯಲ್ಲಿ ಹೊರಬಿದ್ದ ಹೊಸ ಸತ್ಯ. ಎಲ್ಲವನ್ನು ವಿವರವಾಗಿ ನೋಡೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. 900 ಕರ್ನಾಟಕ ಪಬ್ಲಿಕ್ ಶಾಲೆಗಳ ಘೋಷಣೆ. ಮೈಸೂರಿನಲ್ಲಿ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ವರ್ಷಕ್ಕೆ ಸುಮಾರು 900 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭ ಮಾಡುವ ನಿರ್ಧಾರವನ್ನು ಘೋಷಿಸಿದ್ದಾರೆ. ಅವರು ಹೇಳಿದ್ದು, ಮಕ್ಕಳ ದೇಶದ ಭವಿಷ್ಯ, ಗುಣಮಟ್ಟದ ಶಿಕ್ಷಣ ಕೊಡೋದು ಸರ್ಕಾರದ ಮೊದಲ ಆದ್ಯತೆ. ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು 65,000 ಕೋಟಿ ಹಣ ಮೀಸಲು ಮಾಡಿದೆ. ನಾನು ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಇಂದು CM ಶಿಕ್ಷಣವಿದ್ದರೆ ಏನೂ ಅಸಾಧ್ಯವಿಲ್ಲ. CM ಅವರ ಈ ಹೇಳಿಕೆ ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರು ಮೌನ. ಸಿದ್ದರಾಮಯ್ಯನವರು ಮತ್ತೊಂದು ಗಂಭೀರ ವಿಷಯವನ್ನು ಹೇಳಿದ್ದಾರೆ. ಅವರ ಮಾತು, ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು ಬಾಯಿ ತೆರೆಯುವುದಿಲ್ಲ. ಪ್ರತಿ ವರ್ಷ ಕರ್ನಾಟಕದಿಂದ ಕೇಂದ್ರಕ್ಕೆ 4-4.5 ಲಕ್ಷ ಕೋಟಿ ತೆರಿಗೆ ಹೋಗುತ್ತದೆ. ಹಿಂದಿರುಗುವುದು 60,000 ಕೋಟಿ ಮಾತ್ರ. 1 ರೂಪಾಯಿಗೆ 15 ಪೈಸೆ ಮಾತ್ರ ಕೊಡ್ತಾರೆ. 85 ಪೈಸೆ ಕೇಂದ್ರವೇ ಇಟ್ಟುಕೊಳ್ಳುತ್ತದೆ. ಇದು ಮಾತ್ರವಲ್ಲ, ಕೃಷ್ಣಾ ನದಿ ನೀರು ಹಂಚಿಕೆ ಸಂಬಂಧಿಸಿದ ವಿಷಯ 10 ವರ್ಷದಿಂದ ಬಾಕಿ. ಕಬ್ಬಿಗೆ ಬೆಂಬಲ ಬೆಲೆ ಹೆಚ್ಚಳ ಇಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ. ಈ ವಿಷಯಗಳ ಮೇಲೆ ಸಂಸತ್ತಿನಲ್ಲಿ ಯಾರೂ ಕರ್ನಾಟಕ ಪರವಾಗಿ ಧ್ವನಿ ಎತ್ತುತ್ತಿಲ್ಲ ಎಂದು CM ಸಿಟ್ಟಿನಿಂದ ಹೇಳಿದ್ದಾರೆ. ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಿಹಾರ್ ಚುನಾವಣೆ 10,000 ರೂಪಾಯಿ ನೀಡಿದರೆ ಕ್ರಮ ಏಕೆ? ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ NDA ಜಯ ಸಾಧಿಸಿದ ವಿಷಯವನ್ನು ನಮ್ಮ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಹೇಳಿದ್ದು, ಚುನಾವಣೆ ಘೋಷಣೆ 4 ದಿನ ಬಾಕಿ ಇದ್ದಾಗ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಹಾಕಿದ್ದಾರೆ. ಇದು ಯಾವ ಜನಪರ ಕೆಲಸ ಅಲ್ಲ. ನೇರವಾಗಿ ಮತ ಖರೀದಿ. ಚುನಾವಣೆ ಆಯೋಗವೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಇದು ಯಥಾರ್ಥ. ಅವರು ಮಾಧ್ಯಮಗಳ ಎದುರು ಬಹಳ ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಈ ಮೊತ್ತ ನೀಡಲು ಚುನಾವಣೆ ಆಯೋಗವೇ ಸಹಾಯ ಮಾಡಿಕೊಂಡಿದೆ. ಇದು ನ್ಯಾಯಸಮ್ಮತವಾದ ಚುನಾವಣೆ ಅಲ್ಲ. ಆಮಿಷಕ್ಕೆ ಆಡಳಿತ ಹಣ ಬಳಸಿದ್ದಾರೆ. ಇಲ್ಲಿ ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಮಧ್ಯಂತರ ಚುನಾವಣೆ ಬರ್ತದೆ. ಆರ್ ಅಶೋಕ್ ಅವರ ಸ್ಫೋಟಕ ಹೇಳಿಕೆ. ಚಾಮರಾಜನಗರದಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ತಂದಂತಹ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಸಾರಾಂಶ, ಸಿದ್ದರಾಮಯ್ಯನವರು CM ಕುರ್ಚಿ ಬಿಡುವುದಿಲ್ಲ. DK Shivakumar ಕೂಡ ಸುಮ್ಮನೆ ಇರುವುದಿಲ್ಲ. ಇವರಿಬ್ಬರ ತಿಕ್ಕಾಟದಿಂದ ಕಾಂಗ್ರೆಸ್ ಸರ್ಕಾರ ಬೀಳಬಹುದು. ಕರ್ನಾಟಕದಲ್ಲಿ ಬೇಗನೆ ಮಧ್ಯಂತರ ಚುನಾವಣೆ ಬರ್ತಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಿಗೆ ಎದುರಿಸುತ್ತದೆ. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಮೂಡಿಸಿದೆ. ಶಕ್ತಿ ಯೋಜನೆ ಮೇಲೆ ಕೆಎನ್ ರಾಜಣ್ಣ ಅವರ ಕಿಡಿ. ತುಮಕೂರಿನ ಮಧುಗಿರಿಯೊಂದರಲ್ಲಿ ಮಾತನಾಡಿದ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಶಕ್ತಿ ಯೋಜನೆ ಕುರಿತಂತೆ ಅಚ್ಚರಿ ಮೂಡಿಸುವ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು, ಮಹಿಳೆಯರು ಉಚಿತ ಬಸ್ ಪ್ರಯಾಣ ಬಳಸಿದ್ರು. ಆದರೆ ಚುನಾವಣೆಯಲ್ಲಿ ಮತ ಕಾಂಗ್ರೆಸ್ಗೆ ಹಾಕಿಲ್ಲ. ಲಕ್ಷಗಟ್ಟಲೆ ಸಂಬಳ ತಗೊಳ್ಳುವವರು ಮಹಿಳೆಯರು ಕೂಡ ಉಚಿತ ಬಸ್ ಬಳಸುತ್ತಿದ್ದಾರೆ. ಶಕ್ತಿ ಯೋಜನೆಯ ಜನಪ್ರಿಯತೆ ನಮಗಾದ ಮತಗಳ ಸಂಖ್ಯೆ ಸರಿ ಹೋಗುತ್ತಿಲ್ಲ. ಕಾಂಗ್ರೆಸ್ ನಾಯಕರ ಒಳಗಿನ ಅಸಮಾಧಾನವೂ ಈ ಹೇಳಿಕೆಯಲ್ಲಿ ಹೊರಬಿದ್ದಂತೆ ಕಾಣಿಸಿದೆ. ರಾಜ್ಯದಲ್ಲಿ ಈ ಹೇಳಿಕೆ ಈಗ ವಿವಾದಾತ್ಮಕಕ್ಕೆ ಕಾರಣವಾಗಿದೆ.
ಗೃಹಲಕ್ಷ್ಮಿ ಯೋಜನೆ ಹಣದ ಹೊಸ ಸತ್ಯ. ಇತ್ತೀಚೆಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ಪ್ರಶ್ನೆ ಕೇಳ್ತಿರುವುದು, ಹಣ ಯಾವಾಗ ಬರುತ್ತದೆ? ಕರ್ನಾಟಕ ಸರ್ಕಾರ ಹೇಳ್ತಿರುವುದು ಬೇರೆ, ಬ್ಯಾಂಕ್ ಕ್ರೆಡಿಟ್ ಬೇರೆ. ಈ ಗೊಂದಲಕ್ಕೆ ಕೊನೆಯ ಸ್ಪಷ್ಟನೆ ಬಂದಿದೆ. ಮೈಸೂರು ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಹೇಳಿದ ಮಾಹಿತಿ, ಜುಲೈ ತಿಂಗಳವರೆಗೆ 22ನೇ ಕಂತು ಮಾತ್ರ ಸಂಪೂರ್ಣವಾಗಿ ಜಮೆಯಾಗಿದೆಯಂತೆ. 23, 24ನೇ ಕಂತಿನ ಹಣ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದರೆ ಇನ್ನೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೆಪ್ಟೆಂಬರ್, ಅಕ್ಟೋಬರ್ ಕಂತು ಬಿಡುಗಡೆ ಆಗಿದೆ ಎಂದು ಹೇಳಿದ್ದರು. ಈ ಎರಡು ಹೇಳಿಕೆಗಳ ನಡುವಿನ ಗೊಂದಲದಿಂದ ಫಲಾನುಭವಿಗಳಿಗೆ ಚಿಂತೆ ಹೆಚ್ಚಾಗಿದೆ. CM ಮುಂದಿರುವ ಸಭೆಯಲ್ಲಿ ಅಧಿಕಾರಿಗಳಿಗೆ 22 ಕಂತುಗಳವರೆಗೆ ಮಾತ್ರ ಹಣ ಜಮೆ ಅಂತ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ 22 ಕಂತುಗಳ ತನಕ ಹಣ ಬಂದಿದ್ರೆ 23, 24 ಕಂತು ಕೂಡ ಬರಲಿದೆ. ಹಣ ಬಾರದಿದ್ದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತೂ ತಿಳ್ಕೋಬೇಕು ಸ್ನೇಹಿತರೆ ನೀವು. ನಮಸ್ಕಾರ ಸ್ನೇಹಿತರೆ, ರಾಜ್ಯ ಹಾಗೂ ದೇಶ ಪ್ರಮುಖ ಸುದ್ದಿಗಳನ್ನು ಒಂದೇ ವಿಡಿಯೋದಲ್ಲಿ ನಿಮಗಾಗಿ ತಂದಿದ್ದೇವೆ. ವಿಡಿಯೋನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಸುದ್ದಿಯಲ್ಲೂ ಕೂಡ ಮುಖ್ಯ ಮಾಹಿತಿಗಳಿವೆ. ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವರ್ಷ ರಾಜ್ಯದಲ್ಲಿ 900 ಕರ್ನಾಟಕ ಪಬ್ಲಿಕ್ ಶಾಲೆಗಳು ಶುರು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರ ಮೌನ, CM ಸಿದ್ದರಾಮಯ್ಯನವರ ಆರೋಪ. ಬಿಹಾರ ಚುನಾವಣೆ ಎನ್ಡಿಎ ಭರ್ಜರಿ ಗೆಲುವು, 10,000 ರೂಪಾಯಿ ನೀಡಿದ್ದು ಹೇಗೆ, ಸಚಿವ ಗುಂಡೂರಾವ್ ಆಕ್ಷೇಪ. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತಿದೆ, ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಫೋಟಕ ಹೇಳಿಕೆ. ಶಕ್ತಿ ಯೋಜನೆ ಕುರಿತಂತೆ ಕೆನ ರಾಜಣ್ಣ ಅವರ ಕಿಡಿ. ಉಚಿತ ಬಸ್ ಓಡಿ ಮತ ಬಿಜೆಪಿಗೆ, ಗೃಹಲಕ್ಷ್ಮಿ ಯೋಜನೆ ಹಣ CM ಸಭೆಯಲ್ಲಿ ಹೊರಬಿದ್ದ ಹೊಸ ಸತ್ಯ. ಎಲ್ಲವನ್ನು ವಿವರವಾಗಿ ನೋಡೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. 900 ಕರ್ನಾಟಕ ಪಬ್ಲಿಕ್ ಶಾಲೆಗಳ ಘೋಷಣೆ. ಮೈಸೂರಿನಲ್ಲಿ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ವರ್ಷಕ್ಕೆ ಸುಮಾರು 900 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭ ಮಾಡುವ ನಿರ್ಧಾರವನ್ನು ಘೋಷಿಸಿದ್ದಾರೆ. ಅವರು ಹೇಳಿದ್ದು, ಮಕ್ಕಳ ದೇಶದ ಭವಿಷ್ಯ, ಗುಣಮಟ್ಟದ ಶಿಕ್ಷಣ ಕೊಡೋದು ಸರ್ಕಾರದ ಮೊದಲ ಆದ್ಯತೆ. ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು 65,000 ಕೋಟಿ ಹಣ ಮೀಸಲು ಮಾಡಿದೆ. ನಾನು ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಇಂದು CM ಶಿಕ್ಷಣವಿದ್ದರೆ ಏನೂ ಅಸಾಧ್ಯವಿಲ್ಲ. CM ಅವರ ಈ ಹೇಳಿಕೆ ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಕೇಂದ್ರದಿಂದ ಅನ್ಯಾಯ, BJP–JDS ಸಂಸದರು ಮೌನ. ಸಿದ್ದರಾಮಯ್ಯನವರು ಮತ್ತೊಂದು ಗಂಭೀರ ವಿಷಯವನ್ನು ಹೇಳಿದ್ದಾರೆ. ಅವರ ಮಾತು, ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು ಬಾಯಿ ತೆರೆಯುವುದಿಲ್ಲ. ಪ್ರತಿ ವರ್ಷ ಕರ್ನಾಟಕದಿಂದ ಕೇಂದ್ರಕ್ಕೆ 4-4.5 ಲಕ್ಷ ಕೋಟಿ ತೆರಿಗೆ ಹೋಗುತ್ತದೆ. ಹಿಂದಿರುಗುವುದು 60,000 ಕೋಟಿ ಮಾತ್ರ. 1 ರೂಪಾಯಿಗೆ 15 ಪೈಸೆ ಮಾತ್ರ ಕೊಡ್ತಾರೆ. 85 ಪೈಸೆ ಕೇಂದ್ರವೇ ಇಟ್ಟುಕೊಳ್ಳುತ್ತದೆ. ಇದು ಮಾತ್ರವಲ್ಲ, ಕೃಷ್ಣಾ ನದಿ ನೀರು ಹಂಚಿಕೆ ಸಂಬಂಧಿಸಿದ ವಿಷಯ 10 ವರ್ಷದಿಂದ ಬಾಕಿ. ಕಬ್ಬಿಗೆ ಬೆಂಬಲ ಬೆಲೆ ಹೆಚ್ಚಳ ಇಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ. ಈ ವಿಷಯಗಳ ಮೇಲೆ ಸಂಸತ್ತಿನಲ್ಲಿ ಯಾರೂ ಕರ್ನಾಟಕ ಪರವಾಗಿ ಧ್ವನಿ ಎತ್ತುತ್ತಿಲ್ಲ ಎಂದು CM ಸಿಟ್ಟಿನಿಂದ ಹೇಳಿದ್ದಾರೆ. ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಿಹಾರ್ ಚುನಾವಣೆ 10,000 ರೂಪಾಯಿ ನೀಡಿದರೆ ಕ್ರಮ ಏಕೆ? ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ NDA ಜಯ ಸಾಧಿಸಿದ ವಿಷಯವನ್ನು ನಮ್ಮ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಹೇಳಿದ್ದು, ಚುನಾವಣೆ ಘೋಷಣೆ 4 ದಿನ ಬಾಕಿ ಇದ್ದಾಗ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಹಾಕಿದ್ದಾರೆ. ಇದು ಯಾವ ಜನಪರ ಕೆಲಸ ಅಲ್ಲ. ನೇರವಾಗಿ ಮತ ಖರೀದಿ. ಚುನಾವಣೆ ಆಯೋಗವೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಇದು ಯಕ್ತವ. ಅವರು ಮಾಧ್ಯಮಗಳ ಎದುರು ಬಹಳ ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಈ ಮೊತ್ತ ನೀಡಲು ಚುನಾವಣೆ ಆಯೋಗವೇ ಸಹಾಯ ಮಾಡಿಕೊಂಡಿದೆ. ಇದು ನ್ಯಾಯಸಮ್ಮತವಾಗಿ ಚುನಾವಣೆ ಅಲ್ಲ, ಆಮಿಷಕ್ಕೆ ಆಡಳಿತ ಹಣ ಬಳಸಿದ್ದಾರೆ. ಇಲ್ಲಿ ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಮಧ್ಯಂತರ ಚುನಾವಣೆ ಬರ್ತದೆ. ಆರ್ ಅಶೋಕ್ ಅವರ ಸ್ಫೋಟಕ ಹೇಳಿಕೆ. ಚಾಮರಾಜನಗರದಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ತಂದಂತಹ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಸಾರಾಂಶ, ಸಿದ್ದರಾಮಯ್ಯನವರು CM ಕುರ್ಚಿ ಬಿಡುವುದಿಲ್ಲ, DK Shivakumar ಕೂಡ ಸುಮ್ಮನೆ ಇರುವುದಿಲ್ಲ. ಇವರಿಬ್ಬರ ತಿಕ್ಕಾಟದಿಂದ ಕಾಂಗ್ರೆಸ್ ಸರ್ಕಾರ ಬೀಳಬಹುದು. ಕರ್ನಾಟಕದಲ್ಲಿ ಬೇಗನೆ ಮಧ್ಯಂತರ ಚುನಾವಣೆ ಬರ್ತಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು JDS ಒಟ್ಟಿಗೆ ಎದುರಿಸುತ್ತದೆ. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಮೂಡಿಸಿದೆ. ಶಕ್ತಿ ಯೋಜನೆ ಮೇಲೆ ಕೆಎನ್ ರಾಜಣ್ಣ ಅವರ ಕಿಡಿ. ತುಮಕೂರಿನ ಮಧುಗಿರಿಯೊಂದರಲ್ಲಿ ಮಾತನಾಡಿದ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಶಕ್ತಿ ಯೋಜನೆ ಕುರಿತಂತೆ ಅಚ್ಚರಿ ಮೂಡಿಸುವ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು, ಮಹಿಳೆಯರ ಉಚಿತ ಬಸ್ ಪ್ರಯಾಣ ಬಳಸಿದ್ರು, ಆದರೆ ಚುನಾವಣೆಯಲ್ಲಿ ಮತ ಕಾಂಗ್ರೆಸ್ಗೆ ಹಾಕಿಲ್ಲ. ಲಕ್ಷಗಟ್ಟಲೆ ಸಂಬಳ ತಗೊಳ್ಳುವವರು ಮಹಿಳೆಯರು ಕೂಡ ಉಚಿತ ಬಸ್ ಬಳಸುತ್ತಿದ್ದಾರೆ. ಶಕ್ತಿ ಯೋಜನೆಯನ್ನು ಜನಪ್ರಿಯತೆ ನಮಗಾದ ಮತಗಳ ಸಂಖ್ಯೆ ಸರಿ ಹೋಗುತ್ತಿಲ್ಲ. ಕಾಂಗ್ರೆಸ್ ನಾಯಕರ ಒಳಗಿನ ಅಸಮಾಧಾನವು ಈ ಹೇಳಿಕೆಯಲ್ಲಿ ಹೊರಬಿದ್ದಂತೆ ಕಾಣಿಸಿದೆ. ರಾಜ್ಯದಲ್ಲಿ ಈ ಹೇಳಿಕೆ ಈಗ ವಿವಾದಾತ್ಮಕವಾಗಿ ಕಾರಣವಾಗಿದೆ.
ಗೃಹಲಕ್ಷ್ಮಿ ಯೋಜನೆ ಹಣದ ಹೊಸ ಸತ್ಯ. ಇತ್ತೀಚೆಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ಪ್ರಶ್ನೆ ಕೇಳ್ತಿರುವುದು, ಹಣ ಯಾವಾಗ ಬರುತ್ತದೆ? ಕರ್ನಾಟಕ ಸರ್ಕಾರ ಹೇಳ್ತಿರುವುದು ಬೇರೆ, ಬ್ಯಾಂಕ್ ಕ್ರೆಡಿಟ್ ಬೇರೆ. ಈ ಗೊಂದಲಕ್ಕೆ ಕೊನೆಯ ಸ್ಪಷ್ಟನೆ ಬಂದಿದೆ. ಮೈಸೂರು ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಹೇಳಿದ ಮಾಹಿತಿ, ಜುಲೈ ತಿಂಗಳವರೆಗೆ 22ನೇ ಕಂತು ಮಾತ್ರ ಸಂಪೂರ್ಣವಾಗಿ ಜಮೆಯಾಗಿದೆಯಂತೆ. 23, 24ನೇ ಕಂತಿನ ಹಣ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದರೆ ಇನ್ನೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೆಪ್ಟೆಂಬರ್, ಅಕ್ಟೋಬರ್ ಕಂತು ಬಿಡುಗಡೆಯಾಗಿದೆ ಎಂದು ಹೇಳಿದ್ದರು. ಈ ಎರಡು ಹೇಳಿಕೆಗಳ ನಡುವಿನ ಗೊಂದಲದಿಂದ ಫಲಾನುಭವಿಗಳಿಗೆ ಚಿಂತೆ ಹೆಚ್ಚಾಗಿದೆ. CM ಮುಂದಿರುವ ಸಭೆಯಲ್ಲಿ ಅಧಿಕಾರಿಗಳಿಗೆ 22 ಕಂತುಗಳವರೆಗೆ ಮಾತ್ರ ಹಣ ಜಮೆ ಅಂತ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ 22 ಕಂತುಗಳ ತನಕ ಹಣ ಬಂದಿದ್ರೆ 23, 24 ಕಂತು ಕೂಡ ಬರಲಿದೆ. ಹಣ ಬಾರದಿದ್ದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೋಬೇಕು.